ಕೆನಡಾದ ಅತ್ಯಂತ ಪ್ರಸಿದ್ಧರಾದ ವೈದ್ಯಶಾಸ್ತ್ರಜ್ಞರು ಡಾಕ್ಟರ್ ವಿಲಿಯಂ ಒಸ್ಲರ್. ಅವರು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಅತಿಯಾದ ಚಿಂತೆಗೊಳಗಾದ ವ್ಯಕ್ತಿಯಾಗಿದ್ದರು. ಮೋಂಟ್ರೋಲಿನ ಜನರಲ್ ಆಸ್ಪತ್ರೆಯಲ್ಲಿ ವೈದ್ಯಕೀಯ ವ್ಯಾಸಂಗ ಮಾಡುತ್ತಿದ್ದ ಅವರಿಗೆ ತಮ್ಮ ಭವಿಷ್ಯವನ್ನು ಕುರಿತ ಚಿಂತೆ, ಭಯ, ಉದ್ವೇಗ, ಸಂದೇಹ, ಗೊಂದಲಗಳ ಪೀಡೆ ಪ್ರಾರಂಭವಾಗಿತ್ತು. ಕೊನೆಯ ವರ್ಷದ ಪರೀಕ್ಷೆಗಾಗಿ ಅಷ್ಟೊಂದು ಬೃಹತ್ ಗ್ರಂಥಗಳ ಅಧ್ಯಯನ ತಮ್ಮಿಂದ ಸಾಧ್ಯವಾಗುವುದೇ? ಅಷ್ಟೊಂದು ವಿಚಾರಗಳನ್ನು ಒಂದು ವರ್ಷದಲ್ಲೇ ತಲೆಯೊಳಗೆ ತುಂಬಿಕೊಳ್ಳಲಾಗುವುದೇ? ಅವುಗಳನ್ನೆಲ್ಲ ನೆನಪಿನಲ್ಲಿರಿಸಿಕೊಂಡು ಪರೀಕ್ಷೆ ಬರೆಯಲು ತನ್ನಿಂದಾದೀತೇ ಎಂಬ ಭಯ, ಸಂದೇಹಗಳು ಅವರನ್ನು ಕಾಡುತ್ತಿದ್ದುವು. ಒಂದು ವೇಳೆ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರೂ ಮುಂದೆ ನೌಕರಿಯ ಚಿಂತೆ ಬೇರೆ. ಸ್ವಂತ ಪ್ರಾಕ್ಟೀಸ್ ಮಾಡಲೇ ಹೇಗೆ? ಅದಕ್ಕೇನಾದರೂ ಹಣ ಬೇಕು, ಅದೃಷ್ಟವೂ ಬೇಕು. ಈ ಸ್ಪರ್ಧಾಮಯ ಜಗತ್ತಿನಲ್ಲಿ ಜೀವನ ಯಾತ್ರೆ ಸುಗಮವಾದೀತೆ? ಒಟ್ಟಿನಲ್ಲಿ ತಮ್ಮ ಭವಿಷ್ಯ ಜೀವನದಲ್ಲಿ ಯಶಸ್ಸು ವಿಜಯ ಸಿಕ್ಕೀತೆ, ದಕ್ಕೀತೆ ಎಂಬಂಥ ಉದ್ವೇಗ, ಸಂಶಯ, ಚಿಂತೆಗಳ ಕಾರ್ಮೋಡಗಳು ಅವರ ಮನಸ್ಸನ್ನು ಸಾಕಷ್ಟು ತಲ್ಲಣಗೊಳಿಸಿದ್ದವು. ಆದರೆ ಅಕಸ್ಮಾತ್ತಾಗಿ ಅವರ ಕಣ್ಣಿಗೆ ಬಿದ್ದ ಕಾರ್ಲೈಲನ ಒಂದು ನುಡಿ, ಒಂದೇ ಒಂದು ನುಡಿ, ನಮ್ಮ ಅತಿ ಮುಖ್ಯವಾದ ಕರ್ತವ್ಯ ಸಮೀಪದಲ್ಲಿರುವ ಕಾರ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸುವುದಲ್ಲಿದೆ, ದೂರದ ದಿಗಂತದಲ್ಲಿ ಅಸ್ಪಷ್ಟವಾಗಿ ಗೋಚರಿಸುವ ಭವಿಷ್ಯದೆಡೆ ನೋಡುವುದಲ್ಲ, ಅವರ ಬದುಕಿನ ದಿಕ್ಕನ್ನೇ ಬದಲಿಸಿತು. ವಿಷಣ್ಣ ಮನಸ್ಥಿತಿಯಿಂದ ಅವರನ್ನು ಮೇಲಕ್ಕೆತ್ತಿತ್ತು. ಅಸಾಮಾನ್ಯ ವ್ಯಕ್ತಿಯಾಗಲು ಬೇಕಾದ ಸ್ಫೂರ್ತಿಯ ಕಿಡಿಯನ್ನು ಹೃದಯದಲ್ಲಿ ಹೊತ್ತಿಸಿತು. ಅವರನ್ನು ಮಹಾಕರ್ಮವೀರರನ್ನಾಗಿಸಿತು. ಆ ನುಡಿ ಅವರ ಬಾಳಿನ ಯಶಸ್ಸು ವಿಜಯಗಳ ಮೂಲಮಂತ್ರವಾಯಿತು. ಮುಂದೆ ಅವರು ಹೆಸರಾಂತ ಜಾನ್ ಹಾಪ್ಕಿನ್ಸ್ ಸಂಸ್ಥೆಯ ಸರ್ವತೋಮುಖ ಪ್ರಗತಿಗೆ ಕಾರಣರಾದರು. ನಾಲ್ಕು ವಿಶ್ವವಿದ್ಯಾಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ದುಡಿದರು. ಆಕ್ಸ್ಫರ್ಡಿನ ವೈದ್ಯ ವಿಭಾಗದ ಮಹಾಪ್ರಾಧ್ಯಾಪಕರಾದರು. ಇಂಗ್ಲೆಂಡ್ ಕೊಡಮಾಡಿದ ಅನೇಕ ಗೌರವಗಳಿಗೆ ಪಾತ್ರರಾದರು. ವಿಲಿಯಂ ಒಸ್ಲರ್ ಒಮ್ಮೆ ಯೇಲ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಭಾಷಣ ಮಾಡುತ್ತಾ, ಜನಪ್ರಿಯ ಗ್ರಂಥಕರ್ತನಾಗಿ ಆಕ್ಸ್ಫರ್ಡ್ನಂತಹ ಉನ್ನತ ಮಟ್ಟದ ವಿಶ್ವವಿದ್ಯಾನಿಲಯದ ಮಹಾಪ್ರಾಧ್ಯಾಪಕನಾಗಿ ಪ್ರಸಿದ್ಧನಾದ ನನ್ನನ್ನು ಹುಟ್ಟಿನಿಂದಲೇ ಮಹಾಮೇಧಾವಿ ಎಂದು ಹಲವರು ಊಹಿಸಿರಬಹುದು. ಆದರೆ ವಸ್ತುಸ್ಥಿತಿ ಹಾಗಿಲ್ಲ. ನಾನು ಅತ್ಯಂತ ಸಾಮಾನ್ಯ ಮಿದುಳು ಶಕ್ತಿಯುಳ್ಳ ವ್ಯಕ್ತಿಯಾಗಿದ್ದೆನೆಂಬುದು ನನ್ನ ಆಪ್ತ ಮಿತ್ರರಿಗೆ ತಿಳಿದಿದೆ ಎಂದರಂತೆ.